ಅದೇನು?
Sir live live
ಹಾಂ, ಏನು ಏನು ಲೈವ್ ಅದೆಲ್ಲ ಮಾಡಂಗಿಲ್ಲ.
sir Facebook live ದಯವಿಟ್ಟು ಕ್ಷಮಿಸಿ.
ಆಯ್ತು, ಮಾಡಂಗಿಲ್ಲ ಅವೆಲ್ಲ.
ಇಲ್ಲ ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
You cannot do, you cannot do ಅಪ್ಪ, ಅಷ್ಟೇ ಹೇಳಿ.
ಅಲ್ಲ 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 ಇಲ್ಲ, ಒಂದು
ಸುಮ್ಮನೆ ಇಲ್ಲ ನಾನ್
ಲೈವ್ ಮಾಡಿ.
ನೀವು ಇಲ್ಲಿ ಮಾಡಂಗಿಲ್ಲ ವಿಡಿಯೋ ಅಂತ ಇದ್ರೆ ಒಂದ್ ಯಾವ್ದೋ ಒಂದು ಹಿಂಬರ ಕೊಡ್ಲಿ, ಇದು ಮಾಡಿ ಕೊಡಿ, ದಯವಿಟ್ಟು ಕೊಡಿ.
ಆಯ್ತು, ಮಾ ಆಯ್ತು, ಕೊಡ್ತೀನಿ, ಹಿಂಬರ ಕೊಡ್ತೀನಿ.
ಈಗ ಈಗ ಒಂದಿನ
I am not talking if you are doing all this nonsense, right?
ಒಂದು ನಿಮಿಷ,
ಇದು ಮಾಡಂಗಿಲ್ಲ ಅದು.
ಏನ್ what nonsense sir? ಯಾವ್ದು ನಾನ್ಸೆನ್ಸ್? ನಾವ್ ಮಾಡ್ತಾ ಇರೋದು ನಾನ್ಸೆನ್ಸ್
ಮಾಡಂಗಿಲ್ಲಪ್ಪ, ಅದು ಮಾಡಂಗಿಲ್ಲ ಅದು. Video you cannot take my, it is my official.
ಯಾಕೆ? ಅಲ್ಲ ಅಲ್ಲ ಅಲ್ಲ, ನೀವು ಸಾರ್ವಜನಿಕ ಸರ್, ನೀವು ಮಳೆ ಇದಕ್ಕೆ ಮಳೆಗಾಳಿಗಂತೂ ಅದು ಸುತ್ತಮುತ್ತ ಇರೋರು ಒಂಥರ ಅದೇನ್ ಹೇಳ್ತೀವಿ, ಅದು ಆಗ್ತಾನೆ ಇಲ್ಲ ಬದುಕೋದಕ್ಕೆ. ಅಸೆ ಆ ಗಾಳಿ ಕುಡ್ಕೊಂಡು ಹೆಂಗ್ರಿ ಬದುಕ್ತಾರೆ ಇವ್ರು? ಬಂದು ವಿಸಿಟ್ ಮಾಡ್ತೀನಿ ಅಂತಾರೆ, ಒಂದ್ ವಿಸಿಟ್ ಮಾಡಿಲ್ಲ ಇಲ್ಲಿವರೆಗೂ. ಇವ್ರಿಗೆ ಒಂದು ವಿಸಿಟ್ ಮಾಡಕ್ ಆಗಿಲ್ಲ ಅಂತ ಇದಕ್ಕೆ ಏನಕ್ಕೆ ಆಗಿರ್ಬೇಕು ಇವರು ಕಾರ್ಯದರ್ಶಿ? ಇವರು ವಿಸಿಟ್ ಮನೆ ಹಾಳಾಗ್ಲಿ ಸರಿ, ಮುಚ್ಚಿದ್ರ. ಈಗ ನಾವು ಪೂರ್ತಿ ಅವ್ರಿಗೆ ವಿತ್ ಲೋಕಾಯುಕ್ತ ಇದಾಗಿದೆ, ಎಲ್ಲರ ಕಡೆಯಿಂದ ಇವ್ರಿಗೆ ಬಂದಿದೆ. ನಾವು ಪತ್ರವನ್ನ ವಿತ್ ಏನ್ ಹೇಳ್ತೀವಿ, ದಾಖಲೆ ಸಮೇತ ತಂದು ಇವ್ರಿಗೆ ಒಪ್ಸಿದೀವಿ.
ಡಾಕ್ಯುಮೆಂಟ್ಸ್.
ನೋಡಿ ಸ್ವಾಮಿ, ಹಿಂಗಿದೆ, ಜನ ಸಾಯ್ತಾ ಇದಾರೆ, ಕ್ರಮ ತಗೊಳ್ಳಿ ಅಂತಂದ್ರೆ ಇವತ್ ನೋಡಿದ್ರೆ ವಿಡಿಯೋ ಮಾಡಿದ್ರೆ ಆಗಲ್ಲ ಅಂತ. ಯಾಕೆ? ನಾವು ಲೈವ್ ಮಾಡ್ತಾ ಇರೋದು, ವಿಡಿಯೋ ಅಲ್ಲ. ನೀವು ಸರಿಯಾಗಿದ್ರೆ ಲೈವ್ ಯಾಕೆ ಎದುರ್ಕೋಬೇಕು? ಅಥವಾ ನಾವೇನು ಇಲ್ದೇ ಇರೋದು ಅಥವಾ ನೀವು ಇದ್ ಮಾಡ್ದೇ ಇರೋದು ಕೇಳ್ತಾ ಇದೀವ ಹೇಗೆ?
ಈಗ ನಾವು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ, ನಾವು ಸಾರ್ವಜನಿಕವಾಗಿ ಲೈವ್ ಬಂದು ಮಾತಾಡ್ತಾ ಇರೋದು.
ಮತ್ತೆ ಕೋರ್ಟ್ ಆದೇಶ ಮಾಡಿದೆ, ಲೈವ್ ಸರ್ಕಾರಿ ಕಚೇರಿಗಳು ಲೈವ್ ಮಾಡ್ಬೋದು ಅಂತ. ಹೋಗಿ ಇವ್ರು ಕೊಡ್ಲಿ, ಇವ್ರು ಹಿಂಬರ ಕೊಡ್ಲಿ, ಇಸ್ಕೊಳ್ಳಿ. ಯಾರು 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 ಅವ್ರದ್ದು ಪಿ ಎಸ್ ಇದೆ, ಯಾವ್ದು ಇದೆ ನೋಡಿ, ಕೊಡ್ರಿ, ಇಸ್ಕೊಡ್ರಿ ಅದು ಹಿಂಬರ.
ಕೊಡ್ತೀವಿ ಅಂತ ಹೇಳಿದಾರೆ ಅವ್ರು, ಕೊಡ್ತೀವಿ ಬಾರ ಕೊಡ್ತೀವಿ ಅಂತ ಹೇಳಿದ್ರು.
ಕೇಳಿ, ಯಾರು ಕೊಡಲಿ ಬಿಡಿ, ನಮಗೇನು ಕೊಡಿ, ಯಾರು ಕೊಡಿ.
ಕೊಡ್ಲಿ ಅವರು, ಕೊಡ್ಲಿ ಹಿಂಬರ ಕೊಡಿ, ಅಥವಾ ಮಾಡಬಾರ್ದು ಅಂತ ಕೊಡ್ಲಿ ಇವರು, ಅಥವಾ ಯಾವ್ದಾದ್ರು ಆ ಥರದ್ದೇನೋ ಇದ್ರೆ ತೋರಿಸ್ಲಿ.
ಅದು ಕಾನೂನು ಹೋರಾಟ ನಾವು ಮಾಡೋಣ.
ಅದನ್ ಬಿಟ್ಬಿಟ್ಟು ನಾವು ಸೌಮ್ಯವಾಗಿ ಏನ್ ಸಾರ್ ಏನ್ ಮಾಡಿದ್ರೆ ಜನ ಸಾಯ್ತಾರೆ ಅಂತಂದ್ರೆ ಇವ್ರಿಗೆ ನೋಡಿ, ಇದು ಇವ್ರ ದರ್ಪಗಳಿವು. ಇವ್ರು ಯಾರು ಪ್ರಶ್ನೆ ಮಾಡಬಾರ್ದು, ಲೈವ್ ಮಾಡಬಾರ್ದು, ವಿಡಿಯೋ ಮಾಡಬಾರ್ದು. ಇವ್ರು ಮಾಡಿದ್ ಏನ್ ಬೇಕಾದ್ರೂ ಮಾಡ್ಕೋಬಹುದು ಇವ್ರು. ಇದೇನ್ ಸರ್ಕಾರಿ ಕಚೇರಿನ ಇದು? ಇದೇನು ಗೂಂಡಾ ರಾಜ್ಯನ ಇಲ್ಲ? ಇದು ಇದೇನ್ ಹೇಳ್ತೀವಿ, ಇದು ಏನ್ ಹೇಳ್ತೀವಿ, ಆ ಇವ್ರದೇ ಇದಾಗ್ಬಿಟ್ಟಿದೆ, ಹೆಂಗೆ ಗೊತ್ತಾಗ್ತಿಲ್ಲ ನನ್ಗೆ. ಸರ್ವಾಧಿಕಾರಿ ಆಡಳಿತನ? ಎಲ್ಲಿದ್ದೀವಿ ನಾವು?
ಏನು ನಾವು ಯಾವ್ದಾದ್ರು ಪರ್ಸ್ನಲ್ ವಿಷಯಕ್ಕೆ ಏನಾರು ಬಂದಿದ್ದೀವಾ?
ಅಲ್ಲ, ನಾವು ಅದನ್ನೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಾ ಇಲ್ಲ ಸರ್ವಾಧಿಕಾರಿ ಆಡಳಿತದಲ್ಲಿ ಇದೀವ ನಾವು?
ಜನಸಾಮಾನ್ಯರ ವಿಷಯಕ್ಕೆ ಹೇಗೆ?
ಯಾರು ಹೇಳೋದು?
ಈಗ ನೋಡಿ, ಲೆಟ್ರ್ ಕೊಡ್ತೀನಿ ಅಂದ್ರೆ ಇಬ್ರು ಹೊಂಟವ್ರು.
ಇಷ್ಟು ದಿನ ಇಷ್ಟು ದಿನ ಇವ್ರಿಗೆ ಫಾಲೋ ಮಾಡಿ ಸರ್, ಏನಾಯ್ತು ಸರ್, ಏನಾಯ್ತು, ಆಗುತ್ತೆ, ಆಗಾಗುತ್ತೆ, ಈಗಾಗುತ್ತೆ, ಸರಿ ಇವ್ರು ಕೊಡ್ಲಿ, ಇವ್ರಿಗೆ ಅದೇನಾಗಿದೆ ನಮ್ ಟಿಪ್ಪಣಿ ಕೊಡ್ಲಿ. ಎಲ್ಲೋ ಎಲ್ಲೋದ್ರು ಸರ್ ಅವರು?
ಸರ್, ಕೆಳಗೆ ಅವರು ಇವ್ರು ಜಡ್ಜ್ ಕರ್ತಿದ್ದಾರೆ, ಹೋಗಿದ್ದಾರೆ.
ಈಗ ಯಾರು ಮೇನ್ ಯಾರು ಇಲ್ಲಿ ಇರೋದು? ಯಾರು ಮೇನ್
ಜಡ್ಜ್ ಹತ್ರ ಹೋಗ್ಬಿಟ್ರ ಆಗ್ಲೇ?
ಕೆಳಗಡೆ ಸುಭಾಷ್ ಆದಿ ಸಾಹೇಬ್ರು ಇದ್ದಾರೆ, ಅವ್ರಿಗೆ ಇಲ್ಲೇ ಎರಡನೇ ಮಾಡಿ.
ಎಲ್ಲಿ ಎಲ್ಲಿ ಎರಡನೇ ಮಾಡಿನಾ? ಬನ್ನಿ.
ಮೇನ್ ಯಾರಿದ್ದಾರೆ ಅವ್ರ ಹತ್ರನೇ ಮಾತಾಡೋಣ.
ಓ ನಡೀರಿ, ಹಂಗೆ ಲೈವ್
ಏನಿದೆ ಈ ಸಂಬಂಧಪಟ್ಟದ್ದು ಯಾರು ಮೇನ್ ಇದ್ದಾರೆ ಅವ್ರ ಹತ್ರ ಮಾತಾಡೋಣ.
ಅವರು ಒಬ್ರು ಗ್ರೀನ್ ಟ್ರಿಬ್ಯೂಟ್ ಗ್ರೀನ್ ಟ್ರಿಬ್ಯೂಟ್ ಸುಭಾಷ್, ಏನ್ ಸರ್ ಹೆಸರು? ಸುಭಾಷ್ ಸುಭಾಷ್ ಇನ್ನೊಂದು ಪೂರ್ತಿ ಹೆಸರು
ಸುಭಾಷ್ ಆದಿ.
ಸುಭಾಷ್ ಆದಿ ಅಂದ್ಬಿಟ್ಟು ಅವರೇ ಅಲ್ವಾ? ಇದು ಗ್ರೀನ್ ಟ್ರಿಬ್ಯೂಟ್ ಜಡ್ಜ್ ಅವರೇ ಅಲ್ವಾ?
ಜಡ್ಜ್.
ಬನ್ನಿ, ಈಗ ಅವ್ರ ಹತ್ರನು ಹೋಗೋಣ. ಇಲ್ಲೇ ಎರಡನೇ ಫ್ಲೋರ್ ಇದ್ದಾರಂತೆ, ಅವರನ್ನ ನಾವು ಕೇಳ್ಕೊಳ್ಳೋಣ. ಇದನ್ನ ನಾವು ಆಲ್ರೆಡಿ ಅವ್ರಿಗೂ ಕಂಪ್ಲೇಂಟ್ ಕೊಡ್ಬೇಕು ಅಂತ ಇದ್ವಿ, ಆ ಕಾರಣಕ್ಕೆ ಬಂದಿದ್ದು. ಆದ್ರೆ ಆ ಅಲ್ಲೇ ಆಗ್ಲಿ, ಅಲ್ಲೇನೆ ಅವರ ಎದುರುಗಡೆನೆ ಅದು ಇತ್ಯರ್ಥವಾಗ್ಲಿ.
ಬೇಜವಾಬ್ದಾರಿ ಥರ ಮಾತಾಡಿ.
ಆದ್ರೆ ಅವ್ರು ನಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೋ ಈಗ ಕೊಡಲ್ವೋ ಅದು ಗೊತ್ತಿಲ್ಲ. ಆದ್ರೆ ಹೋಗೋಣ,
ಅಲ್ಲ, ನಮಗೆ ಈ ರೀತಿ ಆದರೆ ಜನಸಾಮಾನ್ಯರಿಗೆ ಯಾವ ರೀತಿ ಬೇಜಾರು ಈ ಥರ ವರ್ತಿಸ್ಬೋದು ಹೇಳ್ರಿ ಇವರು.
ಇವರು ನಾನ್ ಸೆನ್ಸ್ ಅಂತ ಹೇಳ್ತಾರೆ ನಮ್ಗೆ, ನಾವೆಲ್ಲ ನಾನ್ ಸೆನ್ಸ್, ಇವ್ರು ಮಾಡ್ತಾ ಇರೋದು ನಾನ್ ಸೆನ್ಸ್ಗಳು.
ಹಾಂ,
ಇವ್ರು ಇವ್ರಿಗೆ ಒಂದ್ ಸರ್ಕಾರಿ ಹುದ್ದೆಯಲ್ಲಿ ಇಟ್ಕೊಂಡು ಸರ್ಕಾರಿ ಸಂಬಳ ತಗೊಂಡು ಜನರ ತೆರಿಗೆಯಲ್ಲಿ ಹಣದಲ್ಲಿ ಇದ್ ಮಾಡ್ಕೊಂಡು ಇವರು ಒಂದು ಲೈವ್ ವಿಡಿಯೋ ಅಥವಾ ಸರಿಯಾಗಿ ಕೆಲಸ ಮಾಡ್ತಾರೆ ಅಂತ ಕೇಳಿದ್ರೆ ಇವ್ರಿಗೆ ಮೈಯೆಲ್ಲ ಉರಿ, ಇವ್ರಿಗೆ ಕೆಲಸ ಮಾಡಕ್ ಆಗಲ್ಲ. ಇವರು ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ರು ಏನ್ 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 ಯಾವ ತರ ಬೇಕಾದ್ರೂ ಆಟ ಆಡ್ಬೋದು, ಏನ್ ಬೇಕಾದ್ರೂ ಆಟ ಆಡ್ಬೋದು, ಇವ್ರು ಆಡಿದ್ದೆ ಆಟ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಅಧಿಕಾರಿಗಳು ಎಂ ಎಸ್ ಇವರು
ಸುಭಾಷ್ ಸುಭಾಷ್
ಜಡ್ಜ್ ಸುಭಾಷ್ ಅದಕ್ಕ ಹಾ ಸ್ನೇಹಿತರೆ, ಈಗ ಇಲ್ಲಿಗೆ ಇಲ್ಲಿಗೆ ನಾವು ಸದ್ಯಕ್ಕೆ ಲೈವ್ ನ ಮುಗಿಸ್ತೀವಿ.
ಒಂದೇ ಇರ್ರಿ,
ಯಾಕೆಂದ್ರೆ ಸ್ವತಃ ನ್ಯಾಯಾಧೀಶರಿದ್ದಾರೆ, ಅವ್ರ ಮುಂದೆ ನಾವು ಈಗಾಗಲೇ ನಾವು ಯಾಕೆ ಯಾಕೆ ಅಂದ್ರೆ ಹಿಂದೇನು ಅಷ್ಟೇನೆ, ಅವರು ಮುಂಚೆ ಬಂದಾಗ್ಲೂ ನಾವು ಅವ್ರನ್ನ ಇದ್ ಮಾಡಿರ್ಲಿಲ್ಲ. ಹಂಗ ಅವ್ರನ್ನ ಕೇಳೋಣ ಇದೇನಾಗಿದೆ ಅಂತ ಅಂದ್ಬಿಟ್ಟು ಮತ್ತೆ ಹಾ ಮತ್ತೆ ನಾವು ಲೈವ್ ಬರ್ತೀವಿ ಅಂತ ಹೇಳ್ತಾ, ಯಾಕೆಂದ್ರೆ ಫಸ್ಟ್ ನಾವು ಮೊದಲ ಬಾರಿಗೆ ಅವರ ಇದಕ್ಕೆ ನಾವು ಏನ್ ಹೇಳ್ತೀವಿ, ಆ ಮಾತಿಗೆ ಒಂದು ಗೌರವ ಕೊಟ್ಟು ಅವ್ರಿಗೆ ಈ ಸತ ನಾವು ಲೈವ್ ಮಾಡ್ತಾ ಇಲ್ಲ ಸರ್, ಆಯ್ತು ನೀವು ಹೇಳ್ದಂಗೆ ಮಾಡ್ತೀವಿ ಅಂತ ಕೇಳ್ಕೊಂಡು ಹೋಗಿದ್ವಿ.
ಗೌರವಯುತ ಕೇಳ್ಕೊಳ್ಳೋಣ ಫಸ್ಟು. ಫಸ್ಟ್ ಅಹವಾಲು ಕೊಡಕ್ಕೆ ಹೋಗ್ತಾ ಇದ್ದೀವಿ,
ಆದ್ರೆ ಅವರು ಅದಾದ್ಮೇಲೆ ಮಾಡಿದಂತ ರೀತಿಗಳು ಅಥವಾ ನಡ್ಕೊಂಡು ಇದು ಯಾವ್ದು ಸರಿ ಇಲ್ಲ, ಅವ್ರೇನಾದ್ರು ಅದು ಪೂರಕವಾಗಿ ಕೆಲಸ ಏನು ಮಾಡಿಲ್ಲ. ಹಂಗಾಗಿ ಈ ಸಲ ಲೈವ್ ಬರ್ಬೇಕಾಯ್ತು. ಈಗ ಸ್ವತಃ ಜಡ್ಜ್ಗಳಿದ್ದಾರೆ ಇಲ್ಲೊಬ್ರು, ಅಂದ್ರೆ ಗ್ರೀನ್ ಟ್ರಿಬ್ಯೂಟ್ ಅವರೇ ಹೆಡ್. ಹಾಗಾಗಿ ಅವ್ರ ಹತ್ರ ಇದು ಕಂಪ್ಲೇಂಟ್ ತರ್ನು ಅವರ ಸಮ್ಮುಖದಲ್ಲೇ ಮನವಿ ಮಾಡೋಣ ಅಂತ ಹೇಳ್ತಾ ಲೈವ್ ಇಲ್ಲಿಗೆ ಏನ್ ಮಾಡ್ತೀವಿ, ವಿತ್ ಇನ್ ಫೈವ್ ಮಿನಿಟ್ಸ್ ಮತ್ತೆ ಬರ್ತೀವಿ.
ಮನವಿ ಕೇಳ್ಕೊಳ್ಳೋಣ.
ಧನ್ಯವಾದ.
ಜೈ ಕೆ ಆರ್ ಎಸ್.